ಮುಳಬಾಗಿಲು ತಾಲೂಕಲ್ಲಿ ನಾನು ಹುಟ್ಟುಹಬ್ಬ ಮಾಡ್ಕೊಡ್ತಾ ಇದ್ದೀನಿ ಅಂತಂದ್ರೆ ಯಾಕೆ ಈ ಒಂದು ರೀತಿಯಲ್ಲಿ ಹುಟ್ಟುಹಬ್ಬ ಮಾಡ್ಕೋಬೇಕು, ನಿಮ್ಮಲ್ಲಿ ಒಂದು ಪ್ರಶ್ನೆ ಬರ್ಬೋದು. ನನ್ನ ಹುಟ್ಟುಹಬ್ಬ ಅನ್ನೋದು ಎಷ್ಟೊಂದು ಕಾರಣ ಅಷ್ಟೇನೆ. ಈ ಒಂದು ಹುಟ್ಟುಹಬ್ಬನ ನೆಪವಾಗಿ ಇಟ್ಕೊಂಡು ಎಲ್ಲಾ ಕಾರ್ಯಕರ್ತರುಗಳಿಗೆ ಒಂದು ಊಟದ ವ್ಯವಸ್ಥೆಯನ್ನ ನಾನು ಮಾಡಿರ್ತಕ್ಕಂಥ. ಇವತ್ತು 14ನೇ ತಾರೀಕು 2ನೇ ತಿಂಗಳು 2024ರ ನನ್ನ ಜನ್ಮದಿನಕ್ಕೆ ಇಡೀ ಮುಳಬಾಗಿಲು ತಾಲೂಕಿನ ಹಾಗೂ ಕೋಲಾರ ಜಿಲ್ಲೆಯ ತಾವು ನಮ್ಮ ಮುಳಬಾಗಿಲು ತಾಲೂಕಿನ ಪ್ರತಿಯೊಂದು ಹೋಬಳಿಯ ಹಳ್ಳಿಗಳಿಂದ ನಮ್ಮ ಬಿಜೆಪಿಯ ಕಾರ್ಯಕರ್ತರಾಗಿರ್ಬೋದು, JDSನ ಕಾರ್ಯಕರ್ತರಾಗಿರ್ಬೋದು, ಯಾವುದೇ ಭೇದ ಭಾವ, ಯಾವುದೇ ರಾಜಕೀಯ ವ್ಯತ್ಯಾಸಗಳನ್ನು ಇಟ್ಕೊಳ್ದಿರ ಇವತ್ತು ನನ್ನ ಈ ಒಂದು ಹುಟ್ಟುಹಬ್ಬಕ್ಕೆ ನಾನೇನೋ ಒಂದು ಕರೆ ಕೊಟ್ಟು ನಾನೊಂದು ಆಹ್ವಾನ ಮಾಡಿದ್ದೆ. ಈ ಒಂದು ಸ್ವಾಗತಕ್ಕೆ ಅಭೂತಪೂರ್ವಕವಾಗಿ ಇಷ್ಟೊಂದು ಜನ ಸಮೂಹ ಬಂದು ನನಗೆ ಈ ಒಂದು ಜನ್ಮದಿನಕ್ಕೆ ಆಶೀರ್ವಾದ ಮಾಡಿ ನನಗೆ ಈ ಒಂದು ಸನ್ಮಾನಗಳನ್ನು ಮಾಡಿರ್ತಕ್ಕಂಥ ಮುಳಬಾಗಿಲು ತಾಲೂಕಿನ ನನ್ನ ಪ್ರೀತಿಯ ಮೋದಿಯ ಅಭಿಮಾನಿಗಳಿಗೆ, ಮೋದಿಯ ನಾಯಕತ್ವಕ್ಕೆ ಜೈ ಎನ್ನುವ ಎಲ್ಲ ನನ್ನ ಸ್ನೇಹಿತರಿಗೆ ನನ್ನ ಧನ್ಯವಾದಗಳನ್ನ ನಾನು ಹೇಳ್ತಾ ಇದ್ದೀನಿ. ಏನಿವತ್ತು ನಾನು ಇವತ್ತು ಮುಳಬಾಗಿಲು ತಾಲೂಕಲ್ಲಿ ನಾನು ಹುಟ್ಟುಹಬ್ಬ ಮಾಡ್ಕೊಡ್ತಾ ಇದ್ದೀನಿ ಅಂತಂದ್ರೆ ಒಂದಷ್ಟು ನಿಮ್ಗೆಲ್ಲನೂ ಏನೋ ಒಂದು ಎಲ್ಲೋ ಒಂದ್ ಕಡೆ ಯಾಕೆ ಈ ಒಂದು ರೀತಿಯಲ್ಲಿ ಹುಟ್ಟುಹಬ್ಬ ಮಾಡ್ಕೋಬೇಕು ಸಾರ್ವಜನಿಕವಾಗಿ ಅಂತೇಳಿ ನಿಮ್ಮಲ್ಲಿ ಒಂದು ಪ್ರಶ್ನೆ ಬರ್ಬೋದು. ಆದ್ರೆ ನನ್ನ ಹುಟ್ಟುಹಬ್ಬ ಅನ್ನೋದು ಇದೊಂದು ಜಸ್ಟ್ ಒಂದು ಕಾರಣ ಅಷ್ಟೇನೆ. ಆದ್ರೆ ನನ್ನ ಒಂದು ಭಾವನೆ ಏನಪ್ಪಾ ಅಂತಂದ್ರೆ, ಇಡೀ ದೇಶವೇ ಪ್ರಪಂಚವೇ ಒಪ್ಕೊಂಡಿರುವಂತ ಈ ನಮ್ಮ ನಾಯಕ ಮೋದಿಯವ್ರನ್ನ ಈ ಬಾರಿ 2024ರ ಮತ್ತೊಂದು ಸಾರಿ ಪ್ರಧಾನಮಂತ್ರಿಗಳನ್ನಾಗಿ ಆಯ್ಕೆ ಮಾಡಬೇಕು ಅಂತಂದ್ರೆ ಈ ಒಂದು ಹುಟ್ಟುಹಬ್ಬನ ನೆಪವಾಗಿ ಇಟ್ಕೊಂಡು ಎಲ್ಲಾ ಕಾರ್ಯಕರ್ತರುಗಳಿಗೆ ಒಂದು ಊಟದ ವ್ಯವಸ್ಥೆಯನ್ನ ನಾನು ಮಾಡಿರ್ತಕ್ಕಂಥ ಇವತ್ತು. ಇದೇ ತರ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಈ ಒಂದು ಒಗ್ಗಟ್ಟಿನ ಸಂಕೇತ ನಾವು ಇದೇ ಪ್ರತಿ ವರ್ಷನೂ ನಾವು ಇದೇ ತರ ಜೊತೆ ಇರಬೇಕು, ಎಲ್ಲರೂ ಒಗ್ಗಟ್ಟಾಗಿರ್ಬೇಕು ಅನ್ನೋದು ನನ್ನ ಒಂದು ಈ ಒಂದು ಭಾವನೆ. ಸೊ ಹಾಗಾಗಿ ಇವತ್ತು ಏನು 2024ರ ನರೇಂದ್ರ ಮೋದಿಯವರ ಒಂದು ಎಲೆಕ್ಷನ್ ಇದೆ, MP election ಇದೆ, ಲೋಕಸಭೆ ಚುನಾವಣೆ. ಈ ಲೋಕಸಭೆ ಚುನಾವಣೆಯಲ್ಲಿ ಪ್ರತಿಯೊಬ್ಬರೂ ಕಾಲಿಗೆ ಚಕ್ರ ಕಟ್ಕೊಂಡು ಪ್ರತಿಯೊಂದು ಹಳ್ಳಿನೂ ಓಡಾಡಿ ಪ್ರತಿಯೊಬ್ಬರಿಗೂ ಇವತ್ತು ನಡೀತಾ ಇರ್ತಕ್ಕಂಥ ವಿದ್ಯಮಾನದ ಬಗ್ಗೆ ಮುಂದೆ ಇರ್ತಕ್ಕಂಥ ಒಂದು ಇತಿಹಾಸವನ್ನು ತಿಳಿಸುವಂತ ಜವಾಬ್ದಾರಿ ನಮ್ಮೆಲ್ಲರ ಯುವಕರ ಹೆಗಲ ಮೇಲೆ ನಾವು ಇಟ್ಕೊಂಡು ಇವತ್ತು ಪ್ರತಿಯೊಂದು ಹಳ್ಳಿನೂ ನಾವು ಹೋಗ್ಬೇಕು, ಪ್ರತಿಯೊಂದು ಮನೆಯ ಬಾಗಿಲು ನಾವು ತಟ್ಟಿ ಈ ಒಂದು ನರೇಂದ್ರ ಮೋದಿಯವರ ಏನು ಒಂದು ಸೇವೆ ಇದೆ ಈ ದೇಶಕ್ಕೆ, ಇದ್ರ ಬಗ್ಗೆ ನಾವು ವಿಸ್ತಾರವಾಗಿ ಹೇಳಿ ಈ 2024ರ ಮತ್ತೊಮ್ಮೆ ಪ್ರಧಾನಮಂತ್ರಿಗಳನ್ನಾಗಿ ಮೋದಿಯವ್ರನ್ನ ಆಯ್ಕೆ ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಅಂತ ಹೇಳ್ತಾ, ಮತ್ತೊಂದು ಸಾರಿ ಈ ಒಂದು ಎಲ್ಲ ಜನಸಮೂಹ ಬಂದು ಈ ಒಂದು ನನ್ನ ಹುಟ್ಟಹಬ್ಬಕ್ಕೆ ಆಶೀರ್ವಾದ ಮಾಡಿರ್ತಕ್ಕಂಥ ನಿಮ್ಗೆಲ್ಲರಿಗೂ ನನ್ನ ಮನಸ್ಫೂರ್ತಿ ಧನ್ಯವಾದಗಳನ್ನ ನಾನು ಹೇಳ್ತಾ ಇದ್ದೀನಿ.
ಎಷ್ಟನೇ ಹುಟ್ಟುಹಬ್ಬ ಸರ್ ಇದು?
ಸರ್, ಇದು ಹುಡುಗರು ಸಂಬಳ ಕೇಳಬಾರ್ದು ಅಂತಾರೆ, ಬಟ್ ನನ್ ಕೇಳ್ತಿರೋದು ನೀವು ಏಜ್ ಅಲ್ವಾ? ಮತ್ತೆ ಇದು ಒಳ್ಳೆ ಒಂದು ಕ್ವಶನ್. ಪ್ರತಿಯೊಬ್ರು ನಾವು ಚಿಕ್ಕ ಹುಡುಗ ಚಿಕ್ಕ ಹುಡುಗ ಅಂತಾರೆ, ಆದ್ರೆ ನನ್ಗಿವತ್ತು 33ನೇ ವರ್ಷದ ಹುಟ್ಟುಹಬ್ಬ.
33.
33ನೇ ಹುಟ್ಟುಹಬ್ಬ
ಹೇಗನ್ಸುತ್ತೆ ಸರ್ ಇದು?
ನನಗೆ ತುಂಬಾ ಖುಷಿ ಆಗುತ್ತೆ. ನಮ್ಮ ತಾಲೂಕಲ್ಲಿ ಬಿಜೆಪಿ ಸಂಘಟನೆ, ಬಿಜೆಪಿಯ ಕಾರ್ಯಕರ್ತರು ಅಪಾರವಾದ ಸಂಖ್ಯೆಯಲ್ಲಿದ್ದಾರೆ. ಅದಕ್ಕೆ ಸಾಕ್ಷಿನೇ ಇವತ್ತು ನನ್ನ ಹುಟ್ಟುಹಬ್ಬ. ನಾನು ಬರೀ ಒಂದು ಕರೆ ಕೊಟ್ಟಿದ್ದಷ್ಟೇನೆ, ಒಂದು ಫೋನ್ ಮಾಡಿ ನಾನು ಹೇಳಿದ್ದಷ್ಟೇನೆ, ಮತ್ತೊಂದು ಎಷ್ಟೋ ಜನ ಕಾರ್ಯಕರ್ತರು ನಾನು ಹೇಳಿಲ್ಲ ಅಂತಂದ್ರೂ ಜಸ್ಟ್ ಒಂದು ವಾಟ್ಸಪ್ ಮೆಸೇಜ್ ನೋಡಿ ಇನ್ನಷ್ಟು ಮತ್ತೊಂದು ಕಾರ್ಯಕರ್ತರು, ಬೇರೆ ಕಾರ್ಯಕರ್ತರು ಈ ಥರ ಸತೀಶನ್ ಬರ್ತಡೇ ಇದೆ, ನಾವೆಲ್ಲ ಹೋಗಿ ಬರ್ಬೇಕು ಬಿಜೆಪಿ OBC ಅಧ್ಯಕ್ಷರದು ಅಂತ ಹೇಳಿದಾಗ ಅವರ ಒಂದು ಕಿವಿ ಮಾತಿಗೂ ಹೂಗೊಟ್ಟಿ ಈ ಒಂದು ಕಾರ್ಯಕ್ರಮ ಬಂದಿರತಕ್ಕಂಥ ಎಲ್ಲರಿಗೂ ನನ್ನ ಮನಸ್ಫೂರ್ತಿಯಾಗಿ ನಾನು ಧನ್ಯವಾದಗಳನ್ನ ನಾನು ತಿಳಿಸ್ತಾ ಇದ್ದೀನಿ.
ಊಹಿಸ್ಕೊಂಡಿದ್ರೆ ಇಷ್ಟು ಜನ ಬರ್ತಾರಂತ?
ಸರ್, ಆಕ್ಚುಲಿ ನಾನು ಒಂದು 500 ಜನಕ್ಕೆ ನಾನು ಊಟದ ವ್ಯವಸ್ಥೆ ಮಾಡಬೇಕು ಅಂತ ನಾನು ಅನ್ಕೊಂಡಿದ್ದೆ.
ಊಹೆ.
ಅದು ದಿನೇ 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 ಅವರ ಒಂದು ನಾನು ಒಂದು ಇನ್ವೈಟ್ ಮಾಡಿದಾಗ ಅವರ ಒಂದು ಭಾವನೆ ಗೊತ್ತಾಗ್ಬಿಡುತ್ತೆ, ಇವರು ಬರ್ತಾರಾ ಬರಲ್ವಾ, ಬರೋದಾದ್ರೆ ಎಷ್ಟು ಜನ ಕರ್ಕೊ ಬರ್ಬೋದು ಅನ್ನೋದು ಅವರ ಒಂದು ಮಾತಲ್ಲಿ ಅವರ ಒಂದು ವಾಯ್ಸಲ್ಲಿ ಗೊತ್ತಾಗ್ಬಿಡುತ್ತೆ. ಆ ಒಂದು ಲೆಕ್ಕಾಚಾರ ಮಾಡ್ಕೊಂಡು ನಾನು ಇವತ್ತು 2000 ಜನಕ್ಕೆ ವೆಜ್ಜು ನಾನ್ ವೆಜ್ಜು ಎರಡೂ ನಾನು ಊಟದ ವ್ಯವಸ್ಥೆ ನಾನು ಮಾಡಿಸ್ತೀನಿ.
ನೀವು ಅಂದ್ಕೊಂಡಷ್ಟು ಜನ ಬಂದಿದಾರಲ್ಲ ಸರ್?
ಸರ್, ಖಂಡಿತವಾಗ್ಲು ನೀವು ನೋಡ್ತಾ ಇದ್ದೀರಾ, ಬಂದಿದ್ದಾರೆ, ಇನ್ನೂ ಬರ್ತಾನೂ ಇದ್ದಾರೆ. ಇನ್ನೂ ಬರಲಿ. ಊಟ ಖಾಲಿ ಆದರೂ ಮತ್ತೆ ಇನ್ನೊಂದಷ್ಟು ಬೇಕಾದ್ರೆ ಊಟ ಮಾಡಿಸ್ತೀನಿ, ಅಡುಗೆ ಮಾಡಿಸ್ತೀನಿ. Thank you sir.